ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಸ್ಯಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಭವ್ಯ ಗ್ರಂಥ ಮಾಲಿಕ ಗದ್ಯ ರೂಪವಾಗಿದೆ. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂದುದರಿಂದ ಸಕಲದ ಪುರಾಣದ ಸಾರ ಪುರುಷೋತ್ತಮತ್ವ ಎಂಬುದನ್ನೇ ನಾವು ತಿಳಿಯಬೇಕು. ವೇದವ್ಯಾಸರು ನುಡಿದ ಪ್ರತಿಯೊಂದು ವಾಕ್ಯವೂ ಪುರಾಣವೇ, ಅದರ ಸಾರವೇ ಪುರುಷೋತ್ತಮತ್ವವನ್ನು ತಿಳಿಸುವುದೇ ಆಗಿದೆ. ಇದನ್ನು ನಾವು ಗ್ರಹಿಸಬೇಕು. ಪುರಾಣ ಪುರುಷೋತ್ತಮ ಎಂಬುದು ಎಂಬತ್ತೊಂದನೆಯ ಗದ್ಯವನ್ನು ನಾವು ಚಿಂತಿಸುತ್ತಿದ್ದೆವು. ಪ್ರಸಕ್ತವಾದದ್ದು ಬ್ರಹ್ಮಪುರಾಣದ ವಾಕ್ಯವನ್ನು ನೋಡುತ್ತಿದ್ದೆವು. ಮುಂದಿನ ಬ್ರಹ್ಮನ ಬ್ರಹ್ಮಪುರಾಣದ ವಾಕ್ಯ ಸಾಧನಸ್ಯ ಉತ್ತಮತ್ವೇನ ಸಾಧ್ಯಂ ಚ ಉತ್ತಮಾಪ್ನುಯುಃ ಬ್ರಹ್ಮಾದಿಹ ಕ್ರಮೇಣೈವ ಯಥಾನಂದಶ್ರುತೌ ಶ್ರುತಃ. ಸಾಧನೆ ನಾವು ಜೀವರು ಹೇಗೆ ಮಾಡುತ್ತಾರೋ ಅದರಂತೆ ಫಲ ಭಗವಂತ ಕೊಡುತ್ತಾನೆ ಎಂಬುದು ತಾತ್ಪರ್ಯ. ನಾವು ಭಗವಂತನ ಪುರುಷೋತ್ತಮ ಎಂದು ಹೇಗೆ ತಿಳಿಯಬೇಕು ಎಂದರೆ, ನಾವು ನಮ್ಮಲ್ಲಿ ನಾವು ನೋಡ್ತಕ್ಕಂಥವರು ಎಲ್ಲರನ್ನೂ ಸಹ ದೋಷದಿಂದ ಪೂರಿತರಾದ ಜನರನ್ನೇ ನಮ್ಮ ಸುತ್ತಮುತ್ತ ನೋಡುತ್ತೇವೆ. ನಮ್ಮಲ್ಲೂ ಅನಂತ ಅನಂತ ದೋಷಗಳನ್ನು ನಾವು ಕಾಣುತ್ತೇವೆ. ಮಾನಸಿಕ ದೋಷವಾಗಿರಬಹುದು, ವಾಚನಿಕ ದೋಷವಾಗಿರಬಹುದು, ಕಾಯಿಕವಾದ ದೋಷವಾಗಿರಬಹುದು. ನಿಯಮೇನ ಘಟನಿಸುತ್ತೇ ಘಟನೆ ನಡೆಯುತ್ತಲೇ ಇರುತ್ತದೆ. ಎಷ್ಟೋ ಸಾರಿ ನಮ್ಮ ಸ್ಥಿತಿಗೆ ಸಿಲುಕದೆ ಎಲ್ಲ ದೋಷಗಳು ನಡೆಯುತ್ತಾ ಇರುತ್ತದೆ. ಇದು ಸರ್ವ ಜೀವರಿಗೂ ಪ್ರತ್ಯಕ್ಷ ಗೋಚರವಾಗಿದೆ, ಅನುಭವಕ್ಕೆ ಸಿದ್ಧವಾಗಿರುತ್ತದೆ. ಆದ್ದರಿಂದ ನಾವು ಭಗವಂತರಲ್ಲ, ನಾವು ಪೂರ್ಣರಲ್ಲ, ನಾವು ಸ್ವತಂತ್ರರಲ್ಲ ಎಂಬುದನ್ನು ಅತೀ ಸ್ಪಷ್ಟವಾಗಿ ತಿಳಿಸಿಕೊಡುವ ಕ್ರಮವಾಗಿದೆ. ಭಗವಂತ ನಮ್ಮ ಒಳಗಡೆ ನಿಂತು, ಬಿಂಬರೂಪಿಯಾಗಿ ನಿಂತು ಭಗವಂತ ತನ್ನನ್ನು ತಾನು ಪ್ರಕಾಶ ಮಾಡಿಕೊಡ್ತಾ ಇದ್ದಾನೆ. ಆದರೆ ನಾವು ಅರಿಯುವುದರಲ್ಲಿ ಬಹಳ ದೂರವಾಗಿ ದೂರ ದೂರ ಉಳಿಯುತ್ತಾ ಇದ್ದೇವೆ.
ನಾವು ನಮ್ಮ ಬಿಂಬನನ್ನು ಬಿಟ್ಟು ಅತೀ ದೂರ ಕ್ರಮಿಸುವುದೇ ಆಗಿದೆ. ಅದು ವಿಷಯಗಳಾಗಿರಬಹುದು, ಅರ್ಥವಾಗಿರಬಹುದು, ಸಂಬಂಧವಾಗಿರಬಹುದು, ಅಭಿಮಾನ ರೂಪವಾಗಿರಬಹುದು. ಈ ನಾನಾ ರೀತಿಯಿಂದ ನಮ್ಮನ್ನು ಬಹುದೂರ ಸೆಳೆದುಕೊಂಡು ಹೋಗ್ತಾ ಇದೆ ಮನಸ್ಸು ಎಂಬತಕ್ಕಂಥದ್ದು. ಸೊ ಮನಸ್ಸು ಎಂದು ನಮ್ಮನ್ನು ದೂರ ಸೆಳೆಯುತ್ತೋ ಆಗ ಆತ್ಮನಿಂದ ಬಹಳ ದೂರದಲ್ಲಿ ಹೋಗುವುದರಿಂದ ಅನ್ಯಥಾ ಜ್ಞಾನ ಬರ್ತಾ ಇದೆ, ಆಗ ದೋಷ ಸಂಘಟನೆ ಆಗ್ತಾ ಇದೆ. ಆದ್ದರಿಂದ ಪ್ರತಿ ಜೀವ ತನ್ನ ಸಾಧನೆಯಲ್ಲಿ ಕ್ಲುಪ್ತವಾಗಿ ಶಿಷ್ಟಾಚಾರವಾಗಿ ನಡೆದುಕೊಳ್ಳಬೇಕು ಅಂದರೆ ಏನು ಮಾಡಬೇಕು? ಅವನ ಆತ್ಮನೊಂದಿಗೆ ಬಿಂಬನೊಂದಿಗೆ ಚಿಂತಿಸ್ತಾ ಕುಳಿತುಕೊಳ್ಳಬೇಕು. ನಾವು ಎಷ್ಟು ಹತ್ತಿರ ಹತ್ತಿರವಾಗಿ ನಾವು ಬಿಂಬನೊಂದಿಗೆ ಇರ್ತೀವೋ ನಾವು ಅಷ್ಟು ಅಷ್ಟು ದೋಷದಿಂದ ಮುಕ್ತರಾಗಬಹುದು. ಉದಾಹರಣೆಗೆ ನಮಗೆ ರಕ್ಷಣೆ ಮಾಡತಕ್ಕಂಥ ನಮ್ಮ ತಂದೆ ತಾಯಿಗಳು, ತಾತ ಮುತ್ತಾತ, ಅದು ಯಾರೇ ವೃದ್ಧರಾಗಲಿ ಗುರುಗಳಾಗಲಿ, ಅವರ ಸಮೀಪ ನಾವು ವಾಸ ಮಾಡಿದ್ದಾಗ ನಾವು ಕಾಯಿಕ ವಾಚನಿಕ ಮಾನಸಿಕ ದೋಷದಿಂದ ದೂರವಾಗಿ ಅವರ ಅಧೀನದಲ್ಲಿದ್ದು ಅವರು ಹೇಳ್ತಕ್ಕಂಥ ಭಗವತ್ ಪ್ರಜ್ಞೆಯನ್ನು ನಾವು ಪಾಲಿಸುವುದರಿಂದ ಬಹಳವಾದ ದೋಷವನ್ನು ನಾವು ಕಡಿಮೆ ಮಾಡಿಕೊಳ್ಳಬಹುದಾಗಿದೆ. ಕಲಿಯುಗದಲ್ಲಿ ಇದು ಮುಖ್ಯ ಪ್ರಯೋಜನವಾಗಿದೆ. ಆದ್ದರಿಂದ ನಾವು ಗುರುಗಳನ್ನು ಆಶ್ರಯಿಸಿಯೇ, ತಂದೆ ತಾಯಿಯನ್ನು ಆಶ್ರಯಿಸಿಯೇ ನಾವು ಬದುಕಬೇಕು. ಆದರೆ ನಮಗೊಂದು ಪ್ರಶ್ನೆ ಬರುವುದು, ತಂದೆ ತಾಯಿಗಳಾಗಲಿ ವಿದ್ಯಾಗುರುಗಳಾಗಲಿ ಯಾರು ಶಾಶ್ವತವಾಗಿ ನಮ್ಮೊಳಗೆ ಉಳಿಯುವುದಿಲ್ಲ. ಏಕೆಂದರೆ ಅವರಿಗೂ ಸಹ ಅನೇಕ ಅನೇಕ ಜೀವನ ಮಾರ್ಗವನ್ನು ಮಾಡಿಕೊಳ್ಳಬೇಕು ಹಾಗೂ ಎಲ್ಲರೂ ಹುಟ್ಟಿದವರು ಸಾಯಲೇಬೇಕು. ಆದ್ದರಿಂದ ಇದು ಹೇಗೆ ಸಾಧ್ಯವಾಗುವುದು ಎಂದರೆ, ಎಲ್ಲ ತಂದೆ ತಾಯಿಗಳು ಮತ್ತು ಗುರುಗಳು ಎಂದರೆ ಏನು ಅಂದರೆ ಅವರಲ್ಲಿರತಕ್ಕಂಥ ಭಗವಂತ, ಅವರಲ್ಲಿರತಕ್ಕಂಥ ತತ್ವಾಭಿಮಾನಿ ದೇವತೆಗಳು, ಅವರಲ್ಲಿರ್ತಕ್ಕಂಥ ವಾಯುದೇವರು, ನಾವು ಇವರನ್ನೇ ನಾವು ಸ್ಮರಿಸಬೇಕು. ಯಾವ ಜೀವರು ಮಾಡುವುದಕ್ಕೆ ಅಸ್ವತಂತ್ರರು. ಈ ಜೀವರಲ್ಲಿ ಅಸ್ವತಂತ್ರ ಮನುಷ್ಯರಲ್ಲಿ ದತ್ತ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಭಗವಂತನೇ ಇಂಥ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳು ಪ್ರಭುತ್ವ ಹೆಚ್ಚಾಗಿರುತ್ತದೆ. ಅವರಿಗಿನ್ನ ಹೆಚ್ಚಿನ ಪ್ರಭುತ್ವ ವಾಯುದೇವರದಾಗಿರುತ್ತದೆ. ಆದ್ದರಿಂದ ನಾವು ಸದಾಕಾಲ ವಾಯುದೇವರನ್ನೇ ಎಲ್ಲರಲ್ಲೂ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡುವುದರ ಮೂಲಕ ವಾಯುದೇವರಿಗೆ ಚ್ಯುತಿ ಇಲ್ಲ, ತತ್ವಾಭಿಮಾನಿಗಳಿಗೆ ಚ್ಯುತಿ ಇಲ್ಲ. ಚ್ಯುತಿ ಇಲ್ಲ ಅಂದರೆ ಒಂದು ಬ್ರಹ್ಮನ ಪರ್ಯಾಯ ಆಯುಷ್ ಪರ್ಯಾಯವಾಗಿ ಪರ್ಯಂತವಾಗಿ ಅವರು ಜೀವಿಸಿರುತ್ತಾರೆ. ಆದ್ದರಿಂದ ನಾವು ಗತಿಸಿ ಹೋಗುವ ನಮ್ಮ ತಂದೆ ತಾಯಿಗಳಾಗಲಿ ಗುರು ಹಿರಿಯನಾಗಲಿ ಅತಿ ಹೆಚ್ಚಾಗಿ ನಾವು ನೆಚ್ಚಿಕೊಳ್ಳದೆ ಅವರಲ್ಲಿರ್ತಕ್ಕಂಥ ಅಂತರ್ಯಾಮಿಯಾಗಿ ಉಪದೇಶವನ್ನು ನಾವು ಗಣನೆಗೆ ತೆಗೆದುಕೊಂಡಾಗ, ಅಂದರೆ ಯಾವ ಗ್ರಂಥಸ್ಥ ಗುರುಗಳನ್ನು ನಾವು ಆರಾಧನೆ ಮಾಡಿಕೊ ಮಾಡಿದಾಗ ಗ್ರಂಥಸ್ಥ ಗುರುಗಳೇ ನಮ್ಮ ತಂದೆ ತಾಯಿಗಳು. ಯಾವ ಗ್ರಂಥದಲ್ಲಿರ್ತಕ್ಕಂಥ ಜ್ಞಾನ ನಮ್ಮ ತಾಯಿಯಿಂದ ಬಂದಾಗ ಆ ತಾಯಿ ಅಂತರ್ಯಾಮಿಯಾಗಿರ್ತಕ್ಕಂಥ ಗ್ರಂಥಸ್ಥ ಗುರುಗಳು, ತಂದೆಯಿಂದ ಬೋಧಕವಾದ ಅಂತಸ್ಥವಾದ ಗ್ರಂಥಸ್ಥವಾದ ಗುರುಗಳು ಹಾಗೂ ಸಕಲ ವಿದ್ಯಾ ಗುರುಗಳಿಂದ ನಮಗೆ ಬೋಧಿಸಲ್ಪಟ್ಟ ಸಕಲ ಶಾಖೆಗಳು, ಸಕಲ ವೇದಾಂತಗಳು ಯಾವುದು ನಮಗೆ ತಿಳಿಸಲ್ಪಟ್ಟಿದೆಯೋ, ನಮಗೆ ಬೋಧನೆಯಾಗಲ್ಪಟ್ಟಿದೆಯೋ ಅಂತ ಅಂತರ್ಯಾಮಿರ್ತಕ್ಕಂಥ ಪುಸ್ತಕದಲ್ಲಿ, ಅಂದರೆ ಗ್ರಂಥ ರೂಪದಲ್ಲಿರ್ತಕ್ಕಂಥ ಗುರು ಹಿರಿಯರನ್ನು ನಾವು ಸದಾ ಅವರ ಸಂಘದಲ್ಲಿರಬೇಕು ಅಂತ ಅರ್ಥ. ಇದರರ್ಥ ಏನು? ನಿರಂತರ ಅಧ್ಯಯನದಲ್ಲಿ ತೊಡಗಿರ ತೊಡಗಿಸಿಕೊಳ್ಳಬೇಕು. ಅಧ್ಯಯನದಲ್ಲಿ ನಾವು ತೊಡಗಿಸಿಕೊಂಡಾಗ ಮಾನಸಿಕ ದೋಷದಿಂದ ಮುಕ್ತರಾಗುತ್ತೇವೆ, ಕಾಯಿಕ ಮತ್ತು ವಾಚನಿಕದಿಂದ ದೋಷದಿಂದ ಮುಕ್ತರಾಗುತ್ತೇವೆ ಮತ್ತು ಸದಾ ಭಗವಂತನೊಡನೆ ಬಿಂಬನೊಡನೆ ನಾವು ಇರಲಿಕ್ಕೆ ಸಾಧ್ಯವಾಗುತ್ತದೆ. ಇದೆ ಮಹಾ ಬಹುದೊಡ್ಡ ಉಪಯೋಗವಾಗಿದೆ. ಹಾಗಾದರೆ ನಾವು ಬಿಂಬನನ್ನು ಅಂದರೆ ಭಗವಂತ ಸರ್ವಜ್ಞ ಅಂತ ತಿಳಿಯುವ ಬಗ್ಗೆ ಹೇಗೆ ಎಂಬುದನ್ನು ನಾವು ಬಹಳ ಬಹಳ ಯುಕ್ತಿಯಿಂದ ನಾವು ತಿಳಿದುಕೊಳ್ಳಬಹುದು. ಭಗವಂತ ವಿಶ್ವಕರ್ತ ಅಂತ ನಾವು ತಿಳಿಬೇಕು. ಹೇಗೆ ತಿಳಿಬೇಕು? ನಾವು ಹುಟ್ಟಂದ್ರಿಂದ ನಾವು ಏನು ಕರ್ತೃ, ನಮ್ಮಲ್ಲಿ ಕರ್ತೃತ್ವ ಏನಿದೆ, ನಾವು ಮಾಡಿದೆವು ಎಂಬತಕ್ಕಂಥದ್ದು ಏನಿದೆ? ಯಾವುದೂ ಇಲ್ಲ. ಏಕೆಂದರೆ ನಮಗೆ ಅಲ್ಪಶಕ್ತಿ, ಮಾಡಬೇಕಾದಾಗ ಬೇಕಾಗಿದ್ದ ಸಲಕರಣೆಗಳು ಸಹ ನಮ್ಮಲ್ಲಿ ಇಲ್ಲ, ನಮ್ಮದಲ್ಲ, ನಮ್ಮದು ಕರ್ತೃತ್ವವು ನಮ್ಮದಲ್ಲ, ಕರಣತ್ವವು ನಮ್ಮದಲ್ಲ. ಆದರೆ ನಾವು ನೋಡತಕ್ಕಂಥ ವಿಶಾಲವಾದ ಜಗತ್ತು, ಜಗತ್ತಿನಲ್ಲಿರ್ತಕ್ಕಂಥ ಅತ್ಯಂತ ಅದ್ಭುತವಾದ ರಹಸ್ಯಗಳು ವಿಶ್ವಾದ್ಯಂತ ನಾವು ಕಾಣ್ತಾ ಇದ್ದೇವೆ. ಇದೆಲ್ಲವೂ ಭಗವಂತನ ಸೃಷ್ಟಿಯಾಗಿದೆ. ಭಗವಂತ ಕರ್ತ, ವಿಶ್ವಕರ್ತನಾಗಿದ್ದಾನೆ. ಇದು ಅತ್ಯಾ ಆಕರ್ಷಕವಾಗಿ, ಅತಿ ಅದ್ಭುತವಾಗಿ ನಾವು ಇದನ್ನು ತಿಳಿದುಕೊಳ್ಳಲು ಸಹ ಸಾಧ್ಯವಿಲ್ಲ. ಇಷ್ಟು ವಿಶಾಲವಾಗಿ ರಚಿಸಿರುವ ಭಗವಂತನನ್ನು ನಾವು ಹೇಗೆ ತಿಳಿದುಕೊಳ್ಳುವುದು ಅಂದರೆ, ಭಗವಂತನನ್ನು ನಾವು ಪಶುವೈದ್ಯ, ಸರ್ಪವೈದ್ಯ, ಪಕ್ಷಿವೈದ್ಯ ಅಂತ ಕೇಳುತ್ತೇವೆ. ಅಂದರೆ ನಾವು ಯಾವುದೇ ನ್ಯೂನತೆಯನ್ನು ಪರಿಹಾರ ಮಾಡಿಕೊಳ್ಳೋಕ್ಕೆ ನಾವು ವೈದ್ಯರನ್ನು ಸಮೀಪಿಸುತ್ತೇವೆ. ಇದು ಮನುಷ್ಯರಲ್ಲಿ ಮಾತ್ರ ಅಲ್ಲ, ಪಶುಗಳಿಗೂ ವೈದ್ಯ, ಪಶುವೈದ್ಯ ಪಾಶುಪತ ಭಗವಂತನೇ ಆಗಿದ್ದಾನೆ, ಸರ್ಪ ವೈದ್ಯ ಆಗಿದ್ದಾನೆ, ಪಕ್ಷಿಗಳಿಗೆ ವೈದ್ಯನಾಗಿದ್ದಾನೆ. ಅದರ ಅರ್ಥ ಏನು? ಎಲ್ಲ ಪ್ರಾಣಿಗಳು ಬದುಕುತ್ತಿರುವುದು ಭಗವಂತನಿಂದಲೇ. ನಾವು ನೋಡಿರ್ತಕ್ಕಂಥ ವೈದ್ಯರು ಕೇವಲ ಮನುಷ್ಯರನ್ನು ನೋಡಬಹುದು, ಆದರೆ ಪ್ರಾಣಿಗಳನ್ನು ನೋಡ ನೋಡಬಹುದು. ಪ್ರಾಣಿಗಳು ನೋಡತಕ್ಕಂಥವರು ಕೇವಲ ಕೆಲವು ಪ್ರಾಣಿಗಳನ್ನು, ಕೆಲವು ವಿದ್ಯೆಯನ್ನು ಮಾತ್ರ ತಿಳಿದಿರುತ್ತೆ. ಆದರೆ ಪ್ರಪಂಚದಲ್ಲಿರ್ತಕ್ಕಂಥ ಸಕಲ ಪಶುಗಳನ್ನು ವೈದ್ಯರಾಗಿರ್ತಕ್ಕಂಥವನು ಯಾರು? ಭಗವಂತ ಮಾತ್ರ.
ಅದರಂತೆ ಅನಂತ ಅನಂತ ಸರ್ಪಗಳಿದೆ. ಆ ಸರ್ಪಗಳಿಗೆ ಅಲ್ಲಲ್ಲಿ ಔಷಧವನ್ನು ಕೊಟ್ಟು ಅವನು ರಕ್ಷಣೆ ಮಾಡತಕ್ಕಂಥವನು ಯಾರು? ಭಗವಂತ. ಅದರಂತೆ ಆಕಾಶದಲ್ಲಿ ಹಾರತಕ್ಕಂಥ ಪಕ್ಷಿಗಳು, ಅಲ್ಲಿ ಬರ್ತಕ್ಕಂಥ ಅನೇಕ ವೇದನೆ ರೋಗಗಳನ್ನು ನಾಶ ಗುಣಪಡಿಸ್ತಕ್ಕಂಥವನು ಯಾರು? ಭಗವಂತ. ಹೇಗೆ ನಿಂತು ಮಾಡ್ತಾ ಇದ್ದಾನೆ? ಆಕಾಶದಲ್ಲಿ ಮಾಡುತ್ತಾನೆ, ಭೂಮಿಯಲ್ಲಿ ಮಾಡುತ್ತಾನೆ, ನೀರಿನಲ್ಲಿ ಮಾಡುತ್ತಾನೆ. ಮೂರು ಕಾಲದಲ್ಲೂ ಮೂರು ದೇಶದಲ್ಲೂ ಸಂಚರಿಸುವ ಪಾ ಪ್ರಾಣಿ ಪಶು ಸಂಕುಲವನ್ನು ರಕ್ಷಿಸುತ್ತಿರುವ ವೈದ್ಯ ಭಗವಂತ. ಅಂದರೆ ಅವನಿಗೆ ಈ ಎಲ್ಲ ವಿದ್ಯೆ ಗೊತ್ತಿದೆ. ಇನ್ನು ಭೂಲೋಕದಲ್ಲಿ ಮನುಷ್ಯರನ್ನು ಕಾಣುವುದು, ಮನುಷ್ಯರಲ್ಲಿ ಅತ್ಯಂತ ಅಣುವಾಗಿರ್ತಕ್ಕಂಥ ಇನ್ಫೆಕ್ಷನ್ ಅಂತ ನಾವು ಹೇಳ್ತೇವೆ. ಅದು ಅಣುವಾದ ಅಣುವೈದ್ಯವಾಗಿರ್ಬೋದು, ಸೂಕ್ಷ್ಮ ಅಣುವೈದ್ಯನಾಗಿರ್ಬೋದು, ಪರಮ ಸೂಕ್ಷ್ಮ ಅಣುವೈದ್ಯನಾಗಿರಬಹುದು. ಸಾಧಾರಣವಾಗಿ ನಮಗೆ ಸಣ್ಣ ಸಣ್ಣ ಉಸಿರಾಟದ ತೊಂದರೆ, ಯಾವುದೇ ಒಂದು ವೇದನೆ, ನಾವು ವೇದನೆಗಳು ಬಂದಾಗ ಇದು ಯಾವುದೋ ಒಂದು ಸೂಕ್ಷ್ಮವಾದ ಅಣುವಿಂದ ಆಗಿದೆ ಅಂತ ಹೇಳಿ ಗುರುಪ ಗುರುತು ಮಾಡ್ಕೊ ನಾವು ಮಾಡಿಕೊಳ್ಳಬಹುದು. ಅದು ತಾತ್ಕಾಲಿಕವಾಗಿದ್ದು ಉಪಶಮನವಾಗುತ್ತದೆ. ಅದರಂತೆ ಸೂಕ್ಷ್ಮಾಣುಗಳು ಒಳಗಡೆ ಹೃದಯದಲ್ಲಿ, ಕರಳಿನಲ್ಲಿ ಅಣುಗಳಿಂದ ಅದು ನಮಗೆ ತಿಳಿಯುವುದಿಲ್ಲ. ಅದು ಸಹ ಸ್ವಲ್ಪ ಕಾಲದ ನಂತರದಲ್ಲಿ ಮಾಯವಾಗಬಹುದು. ಅತ್ಯಂತ ಸೂಕ್ಷ್ಮವಾದ ಪರಮ ಸೂಕ್ಷ್ಮಾಣುಗಳು ಅಂದರೆ ಅನಾದಿ ನಮಗೆ ಕಾಮಕರ್ಮಗಳ ರೂಪದಲ್ಲಿರ್ತಕ್ಕಂಥ ಅನಂತ ಪಾಪಗಳು, ಪಾಪಗಳಿಂದ ಬಂದಿರತಕ್ಕಂಥ ಆದಿ ವ್ಯಾಧಿ ರೂಪದಲ್ಲಿರ್ತಕ್ಕಂಥ ಅಣು ರೂಪದಲ್ಲಿರ್ತಕ್ಕಂಥ ನಮ್ಮ ದುಷ್ಟ ಕರ್ಮಗಳನ್ನು ಪರಿಹಾರ ಮಾಡತಕ್ಕಂಥವನು, ಗುರುತಿಸತಕ್ಕಂಥವನು ಯಾರು? ಭಗವಂತ ಮಾತ್ರ. ಆದ್ದರಿಂದ ಭಗವಂತನನ್ನು ನಾವು ಜನರಲ್ ಪ್ರಾಕ್ಟೀಷನರ್ ಅಂತಲೂ ಹೇಳಬಹುದು, ಡೆಂಟಿಸ್ಟ್ ಅಂತ ಹೇಳಬಹುದು, ಇ ಎನ್ ಟಿ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು, ಗೈನಾಲಕಾಲಜಿಸ್ಟ್ ಅಂತ ಹೇಳ್ಬೋದು, ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು, I doctor ಅಂತ ಹೇಳ್ಬೋದು, ಮೆಂಟಲ್ ಡಾಕ್ಟರ್ ಅಂತ ಹೇಳ್ಬೋದು, ಸ್ಕಿನ್ ಡಾಕ್ಟರ್ ಅಂತ ಹೇಳ್ಬೋದು, ಲೇಡೀಸ್ ಡಾಕ್ಟರ್ ಅಂತ ಹೇಳ್ಬೋದು, ಜೆಂಟ್ಸ್ ಡಾಕ್ಟರ್ ಅಂತ ಹೇಳ್ಬೋದು ಮತ್ತು ಚೈಲ್ಡ್ ಚಿಲ್ಡ್ರನ್ಸ್ ಡಾಕ್ಟರ್ ಅಂತಲೇ ಹೇಳ್ಬೋದು. ಹೀಗೆ ಹತ್ತಾರು ವಿಧ ಡಾಕ್ಟರ್ಗಳು ನಾವು ನೋಡುವಾಗ ಒಂದು ಪ್ರ ಪ್ರತ್ಯೇಕವಾದ ಜೀವರು ನಾವು ಕಾಣುತ್ತೇವೆ. ಅದು ಅಲ್ಪ ದೃಷ್ಟಿಯಿಂದ, ಅಲ್ಪ ಜ್ಞಾನದಿಂದ ಇರ್ತಾರೆ. ಆದರೆ ಎಲ್ಲ ಜ್ಞಾನವನ್ನು ಎಲ್ಲ ಕಾಲಕ್ಕೆ ಇರ್ತಕ್ಕಂಥ ಒಬ್ಬನೇ ವೈದ್ಯ, ಅವನು ಭವರೋಗ ವೈದ್ಯ, ಅವನು ಭಗವಂತನಾಗಿದ್ದಾನೆ. ನಾವು ಇದರಿಂದ ತಿಳ್ಕೊಳ್ಬೋದು, ಒಬ್ಬ ಡಾಕ್ಟರ್, ಒಬ್ಬ ಸೈಂಟಿಸ್ಟ್, ಒಬ್ಬ ವಿಶ್ವ ಪಾರಿತೋಷಕವನ್ನು ಹೊಂದಿದ್ರೆ ಒಂದು ಜ್ಞಾನದಿಂದ, ಈ ಎಲ್ಲ ಜ್ಞಾನದಿಂದ ಹೊಂದಿರತಕ್ಕಂಥ ಭಗವಂತನಿಗೆ ಯಾವ ಪಾರಿತೋಷಕ ಕೊಡಬೇಕು? ಆದ್ದರಿಂದ ಅವನನ್ನು ಯಹ ಸರ್ವವಿಧ ಸರ್ವಜ್ಞ, ಸರ್ವವನ್ನು ಗೊತ್ತಿರತಕ್ಕಂಥವನಿಗೆ ಸರ್ವಜ್ಞ ಅಂತ ಹೆಸರು, ಅವನೇ ಭಗವಂತ.
ಆದ್ದರಿಂದ ಭಗವಂತನನ್ನು ಹೇಗೆ ನಾವು ತಿಳಿದುಕೊಳ್ಳುವುದು? ಒಂದು ವೃಕ್ಷದಲ್ಲಿ ನೋಡಿದಾಗ ಹುಲ್ಲಿಗಳನ್ನು ಹೇಗೆ ಬೆಳೆಸಬೇಕು, ಸಸ್ಯವನ್ನು ಹೇಗೆ ಬೆಳೆಸಬೇಕು, ವೃಕ್ಷವನ್ನು ಹೇಗೆ ಬೆಳೆಸಬೇಕು ಎಂಬ ವನ ವನೋತ್ಪತ್ತಿಯನ್ನು ಮಾಡತಕ್ಕಂಥವನು ಭಗವಂತ. ನಮಗೆ ಆಹಾರವನ್ನು ಕೊಡತಕ್ಕಂಥವನು ಭಗವಂತ. ನೀರಿನದ್ದು ಪ್ರಾಣಿಯನ್ನು ನೋಡಿಕೊಳ್ಳತಕ್ಕಂಥವನು ಭಗವಂತ. ಆದ್ದರಿಂದ ಈ ಎಲ್ಲ ರೀತಿಯಲ್ಲಿ ಭಗವಂತನೇ ರಕ್ಷಣೆ ಮಾಡ್ತಾ ಇರೋದ್ರಿಂದ ಭಗವಂತನೇ ನಮಗೆ ಉತ್ತಮ ವೈದ್ಯನಾಗಿದ್ದಾನೆ. ಅವನಿಗೆ ಸರಿಸಾಟಿ ಆಗತಕ್ಕಂಥ ವೈದ್ಯ ಎಲ್ಲೂ ಇಲ್ಲ. ಆದ್ದರಿಂದ ನಾವು ಭಗವಂತ ವಿಶ್ವ ಅಂತಲೇ ಹೇಳಿದರೆ ಅತೀ ಅದ್ಭುತವಾದಾಗಿದೆ. ಭಗವಂತ ರಚನೆ ಮಾಡಿದ್ದರಿಂದ ಇಂತಹ ಅತ್ಯ ಅತಿ ಅದ್ಭುತವಾದ ವಿಶ್ವ ರಚನೆ ಮಾಡತಕ್ಕಂಥವನ ಪ್ರತಿಭಾವನ್ನು ಹೇಗಿರಬೇಕು? ಅತ್ಯಾಕರ್ಷಕವಾಗಿರಬೇಕು, ಯಾರ ಬುದ್ಧಿಗೂ ಸಿಲುಕುವಂತಾಗಿರಬಾರದು. ಆದ್ದರಿಂದ ಭಗವಂತನ ವಿಶ್ವಜ್ಞ ಎಂದು ಹೇಳಿದರು. ನಮಗೆ ಯಾವ ರೀತಿಯಾದ ಜ್ಞಾನವೇ ಇಲ್ಲ. ಆದ್ದರಿಂದ ಹಿರಿಯರು ಜಗದಪಿ ತವ ಅವಗಂತವ್ಯಂ ಅವಗಂತವ್ಯಂ ಎಂದು ಹೇಳಿದ್ದಾರೆ. ಜಗತ್ತನ್ನು ತಿಳಿಯುವುದರಿಂದ ಜಗನ್ನಾಥನ ಮಹಿಮೆಯನ್ನು ತಿಳಿಯಲು ನಮಗೆ ಸಾ ನಮಗೆ ಸಾಧ್ಯವಾಗುತ್ತದೆ. ಹೇಗೆಂದರೆ ಒಂದು ಲಕ್ಷ್ಯ ಮತ್ತು ಲಕ್ಷಣದಿಂದ ನಮಗೆ ಲಕ್ಷ್ಯ ತಿಳಿಯುವುದಿಲ್ಲ, ಅದು ಲಕ್ಷಣ ಮೂಲಕ ನಾವು ತಿಳಿಯಬೇಕು. ಜಗತ್ತಿನ ಮೂಲಕ ಭಗವಂತನ ತಿಳಿಯಬೇಕು. ನಮಗೆ ತಿಳಿದಿರುವುದು ಯಾವುದು? Unknown, known to unknown. Known ಅಂದರೆ ಯಾವುದು? ಜಗತ್ತು. ಇದನ್ನು ಸೃಷ್ಟಿಕರ್ತ ಯಾರು? ಭಗವಂತ ಅಂತ ಭಗವಂತನ ನಾವು ಸಿದ್ಧ ಮಾಡಿಕೊಳ್ಳಬೇಕು. ಸಾಧನದಿಂದ ಸಾಧ್ಯವ ಹೇಗೆ ಕಾಣುತ್ತೇವೆಯೋ ಹಾಗೆ ಜಗತ್ತಿನಿಂದ ಬ್ರಹ್ಮನನ್ನು ನಾವು ತಿಳಿಯಬೇಕು. ಇದು ಕಾರಣ ಕಾರ್ಯರೂಪ ಕಾರ್ಯ ಕಾಣಿಸಿಕೊಳ್ಳುವುದಿಲ್ಲ, ಕಾರಣ ನಮಗೆ ಕಾಣಿಸಿಕೊಳ್ಳುತ್ತದೆ. ಭಗವಂತ ನಿಮಿತ್ತ ಕಾರಣನಾಗಿ ಜಗತ್ತನ್ನು ಸೃಷ್ಟಿಸಿದ್ದಾನೆ ಎಂಬುದನ್ನು ನಾವು ಗಮನಕ್ಕೆ ತೆಗೆದುಕೊಂಡಾಗ ಭಗವಂತನ ಲೀಲಾವನ್ನು ನಾವು ಎಣಿಸುವುದಕ್ಕೆ ಏನೂ ಅರ್ಹತೆ ಇಲ್ಲ. ಆದರೂ ನಾವು ಅದನ್ನು ಉಪಯೋಗಿಸಿಕೊಳ್ಳುತ್ತಿದ್ದೇವೆ. ಆದ್ದರಿಂದ ನಾವು ಋಣಿಯಾಗಿದ್ದೇವೆ. ಋಣಿಯಾಗಿದ್ದರಿಂದ ಭಗವಂತನನ್ನು ಸದಾಕಾಲ ಸ್ಮರಣೆ ಮಾಡುತ್ತಿರಬೇಕು. ಈ ಸಾಧ ಯಾವ ರೀತಿ ನಾವು ಸ್ಮರಣೆ ಮಾಡುತ್ತೇವೆಯೋ ಇದಕ್ಕೆ ಸಾಧನೆ ಅಂತ ಹೆಸರು. ಇಂತಹ ಸಾಧನೆ ಮಾಡತಕ್ಕಂಥ ಜೀವನದಲ್ಲಿ ಅತಿ ಉತ್ತಮರು ಯಾರಪ್ಪ ಅಂದರೆ ಬ್ರಹ್ಮದೇವರು. ಬ್ರಹ್ಮದೇವರ ಸಾಧನೆಯಷ್ಟು ಗರುಡಶೇಷ ರುದ್ರರು ಮಾಡುವುದಿಲ್ಲ, ಅವರು ಮಾಡಿದಂತೆ ಇಂದ್ರಾದಿಗಳು ಮಾಡುವುದಿಲ್ಲ, ಇಂದ್ರಾದಂತೆ ಕೋಣಾದಿ ಉಪತಿಗಳು ಮಾಡುವುದಿಲ್ಲ, ಅದರಂತೆ ಋಷಿಗಳು ಮಾಡುವುದಿಲ್ಲ, ಅದರಂತೆ ಮನುಷ್ಯರು ಮಾಡುವುದಿಲ್ಲ. ಹೀಗೆ ಅರ್ಥ ಏನು? ತಾರತಮ್ಯವಿದೆ, ಸಾಧನೆಯಲ್ಲಿ ತಾರತಮ್ಯವಿದೆ. ಸಾಧನೆಯಲ್ಲಿ ತಾರತಮ್ಯ ಇರುವುದರಿಂದ ಫಲದಲ್ಲೂ ತಾರತಮ್ಯವಿದೆ ಎಂಬುದನ್ನು ಬ್ರಹ್ಮಪುರಾಣ ತಿಳಿಸಿಕೊಡ್ತಾ ಇದೆ. ಸಾಧನಸ್ಯ ಉತ್ತಮತ್ವೇನ ಸಾಧ್ಯಂ ಚ ಉತ್ತಮಮಾಪ್ರಿಯಂ ಬ್ರಹ್ಮಾದಿಯ ಕ್ರಮೇಣೈವ ಯತ ಆನಂದ ಶ್ರುತೌ ಶ್ರುತಃ.
ಪುರಾಣ ಪುರುಷೋತ್ತಮ ಎಂಬುದನ್ನು ಶ್ರೀ ಪುರಂದರದಾಸರು ಹೇಳಿದ್ದರಿಂದ ನಾವು ಏನು ತಿಳ್ಕೊಳ್ಳಬೇಕು? ಪುರಾಣ ಅಂದರೆ ಭಗವಂತ, ಭಗವಂತನೇ ಉತ್ತಮ, ಇನ್ನೆಲ್ಲರೂ ತಾರತಮ್ಯೇನ ಭಗವಂತನನ್ನು ಸ್ವಲ್ಪ ಸ್ವಲ್ಪವಾಗಿ ಅರಿತುಕೊಳ್ಳುತ್ತಾರೆ. ಸಕಲ ಪರಿ ಗುಣ ಪರಿಪೂರ್ಣ ಆಗಿರ್ತಕ್ಕಂಥ ಕೇವಲ ಭಗವಂತ ಮಾತ್ರ. ಅವನು ನಮ್ಮ ಬಿಂಬರೂಪಿಯಾಗಿದ್ದಾನೆ, ಆದರೂ ನಾವು ತಿಳಿಯಲು ಸಮರ್ಥರಾಗಿಲ್ಲ. ಇದನ್ನು ಇದರ ಉಪಾಸನೆಯಲ್ಲಿ ಚೆನ್ನಾಗಿ ತಿಳಿದುಕೊಳ್ಳಬೇಕು ಎಂಬುದೇ ತಾತ್ಪರ್ಯ. ಇದನ್ನು ಬ್ರಹ್ಮಸೂತ್ರ ಭಾಷ್ಯದ ಮೂರನೇ ಅಧ್ಯಾಯದ ಎರಡನೇ ಪಾದದ ಇಪ್ಪತ್ತನೆಯ ಸೂತ್ರದಲ್ಲಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿ ತೋರಿಸಿದ್ದಾರೆ. ಮೂರನೇ ಪಾದದ ಎರಡನೇ ಪಾದದಲ್ಲಿ ವೃದ್ಧಿಹಾಸ ಅಧಿಕರಣ ಎಂಬತಕ್ಕಂಥದ್ದು. ವೃದ್ಧಿಹಾಸ ಅಂದರೆ ಏನು? ಯಾರು ಸಾಧನೆ ಹೆಚ್ಚು ಮಾಡಿರ್ತಾರೋ ಅವರಿಗೆ ಅತಿ ಹೆಚ್ಚು ಫಲ, ಯಾರು ಕಡಿಮೆ ಮಾಡಿರ್ತಾರೋ ಅವರಿಗೆ ಕಡಿಮೆ ಫಲ ಎಂಬುದು. ಶ್ರೀಹರಿ ಭಕ್ತ್ಯಾನುಸಾರಿಯಾಗಿ ಫಲವನ್ನು ಕೊಡುತ್ತಾನೆ. ಭಕ್ತಿ ಫಲವಾದ ಮುಕ್ತತ್ವ ಆನಂದತ್ವಾದಿಗಳು ಸರ್ವರಲ್ಲೂ ಸಮವಾದುದರಿಂದ ಫಲ ಸಮಾನವಾದರೆ ಸಾಧನ ವೈಚಿತ್ರ ಕೂಡದೇ ಇರುವುದರಿಂದ ಭಕ್ತಿ ಏಕಪ್ರಕಾರವೇ ಎಂದ ಪೂರ್ವಪಕ್ಷ. ಆದರೆ ಸಿದ್ಧಾಂತದಲ್ಲಿ ಸೂತ್ರವನ್ನು ವ್ಯಾಖ್ಯಾನ ಮಾಡ್ತಾರೆ. ಭಕ್ತಿಗೆ ಸಾಧನೆಗೆ ಮೂಲ ಭಕ್ತಿ. ಭಕ್ತಿ ಎಂಬುದು ಏಕಪ್ರಕಾರವಲ್ಲ, ಭಕ್ತಿಯಲ್ಲಿ ತಾರತಮ್ಯವಿದೆ ಎಂಬುದನ್ನು ಶ್ರೀಮದಾನಂದ ತೀರ್ಥರು ವೇದವ್ಯಾಸರ ವಾಕ್ಯದಿಂದ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಓಂ ವೃದ್ಧಿಹ್ರಾಸ ಭಕ್ತತ್ವಾದಂತರ್ಯಾಮಿ ಉಭಯ ಸಾಮಂಜಸಾದೇಹೇವಂ ಓಂ. ಭಕ್ತಿ ಆಧಿಕ್ಯ ನ್ಯೂನತೆಗಳಿದೆ. ಬ್ರಹ್ಮಾದಿಗಳು ಅಸ್ಮದಾದಿಗಳು ಭಕ್ತತ್ವದಲ್ಲಿ ಅಂತರ್ಭಾವ ಇದ್ದರಿಂದ ಬ್ರಹ್ಮಾದಿ ಅಧಿಕಾರಿಗಳಿಗೆ ಮಹತ್ಫಲ ಇದೆ. ಭಕ್ತಿ ತಾರತಮ್ಯವನ್ನು ಅಂಗೀಕರಿಸಿದರೇನೆ ಶ್ರೀಹರಿಗೆ ಬ್ರಹ್ಮಾದಿಗಳು ಕುರಿತು ಸಾಮಂಜಸ್ಯವು ಕೂಡುವುದು. ಇಲ್ಲವಾದರೆ ನಿರ್ಬೀಜವಾಗಿ ವಿಷಮ ಫಲವನ್ನು ಕೊಡತಕ್ಕದ್ದು ಈಶ್ವರನಿಗೆ ವೈಷಮ್ಯ ನಿರ್ಗುಣ ಬರುತ್ತೆ. ಆದ್ದರಿಂದ ಭಗವಂತನಿಗೆ ಯಾವ ದೋಷವೂ ಬರುವುದಿಲ್ಲ. ಭಗವಂತ ಹೇಗೆ ಫಲ ಕೊಡುತ್ತಾರೆಂದರೆ ಆಯಾ ಜೀವನ ಭಕ್ತಿ ಅನುಸಾರವಾಗಿ ಸಾಧನೆ ಮಾಡುವುದರಿಂದ ಅದನ್ನು ಕೊಡುತ್ತಾರೆ ಎಂಬುದಾಗಿ ಶ್ರೀಮದಾನಂದ ತೀರ್ಥ ತಿಳಿಸಿಕೊಡ್ತಾ ಇದ್ದಾರೆ. ತಸ್ಯ ಚ ಭಕ್ತಿ ಜ್ಞಾನ ದೇವೇಹೇ ವೃದ್ಧಿಹಾಸ ಭಕ್ತಂ ವಿದ್ಯತೆ. ಬ್ರಹ್ಮಾದೀನಾಂ ಉತ್ತಮಾನಂ ಸರ್ವೇಷಾಂ ಭಕ್ತತ್ವೇ ಅಂತರ್ಭಾವಾತ್ ಏವಂ ಭಕ್ತಾದಿ ವಿಶೇಷಾಂಗೀಕಾರಾದೀಶ್ವರಸ್ಯ ಬ್ರಹ್ಮಾದೀನಾಂ ಪ್ರತಿ ಚ ಸಾಮಂಜಸಂ ಭವತಿ.
ಮೋಕ್ಷ ಸಾಧನತ್ವೇನ ಪ್ರಕೃತವಾದ ಭಕ್ತಿಜ್ಞಾನ ವೈರಾಗ್ಯತೆಗಳಿಗೆ ತಾರತಮ್ಯ ಇದೆ. ಬ್ರಹ್ಮಾದ್ಯಾದಿಗಳು ಉತ್ತಮಾಧಿಕಾರಿಗಳಿಗೂ ಅಸ್ಮದಾದಿಗಳು ಅಲ್ಪಾಧಿಕಾರಿಗಳು ಭಕ್ತಿತ್ವದಲ್ಲಿ ಅಂತರ್ಭಾವ ಇರೋದ್ರಿಂದ, ಅಂದರೆ ಬ್ರಹ್ಮಾದಿ ಉತ್ತಮರಿಗೆ ಉತ್ತಮ ಫಲ, ಇತರಿಗೆ ಅಲ್ಪಫಲ. ಮಹದ್ ಅಲ್ಪ ಫಲ ಇದ್ದರೂ ಬ್ರಹ್ಮಾದಿಗಳಿಗೂ ಇತರಿಗೂ ಭಕ್ತಿ ಜ್ಞಾನ ತಾರತಮ್ಯಕ್ಕೆ ಕಾರಣ ಏನು ಅಂದರೆ, ವಿಷಮ ಫಲವುಳ್ಳ ಬ್ರಹ್ಮಾದಿಗಳಿಗೂ ಇತರಿಗೂ ಭಕ್ತಿ ಮೊದಲಾದ ಸಾಧನ ತಾರತಮ್ಯ ಅಂಗೀಕರಿಸದಿದ್ದರೆ, ತಾರತಮ್ಯ ಅಂಗೀಕಾರವಾದರೇನೆ ವಿಷಮ ಫಲಗಳನ್ನು ಕೊಡತಕ್ಕ ಈಶ್ವರನಿಗೆ ಬ್ರಹ್ಮಾದಿ ಉಚ್ಚ ಉತ್ತಮತ್ವ ಜೀವರನ್ನು ಇತರನ್ನು ಕುರಿತು ವೈಷಮ್ಯಾದ ದೋಷ ಶೂನ್ಯತ್ವ ಬರುತ್ತೆ. ಸಮಭಕ್ತಿಯುಳ್ಳವರಿಗೆ ವಿಷಮ ಫಲವನ್ನು ಕೊಟ್ಟರೆ ವಿಷಮ ವೈಷಮ ದೋಷವೇ ಬರುತ್ತೆ. ಆದ ಪ್ರಯುಕ್ತ ಫಲವೈಷಮ್ಯ ಇದ್ದರಿಂದ ಅದಕ್ಕೆ ಕಾರಣವಾದ ಭಕ್ತಿಗೂ ವೈಷಮ್ಯ ಹೇಳಲೇಬೇಕು. ಅಂದರೆ ಫಲ ಹೆಚ್ಚು ಕಮ್ಮಿ ಇರೋದ್ರಿಂದ ಭಕ್ತಿಯಲ್ಲೂ ಹೆಚ್ಚು ಕಮ್ಮಿ ಇದೆ ಎಂಬ ತಾರತಮ್ಯವನ್ನು ನಾವು ತಿಳಿಯಲೇಬೇಕು. ಫಲ ಸಾಧನೆಗೆ ವೈರೂಪ್ಯ ವಿಷಯ, ಈ ವಿಷಯದಲ್ಲಿ ಯುಕ್ತಿ ವಿರೋಧವನ್ನು ಸ್ಮೃತಿ ವಿರೋಧವನ್ನು ಹೇಳುತ್ತಾರೆ. ಅದು ಬ್ರಹ್ಮಪುರಾಣದ ವಾಕ್ಯ. ಸಾಧನಸ್ಯ ಉತ್ತಮತ್ವೇನ ಸಾಧ್ಯಂ ಚ ಉತ್ತಮಮಪ್ನುಯುಃ ಬ್ರಹ್ಮಾದಯ ಕ್ರಮೇಣೈವ ಯಥಾ ಆನಂದ ಶತೋ ಶತಃ. ಭಕ್ತಾದಿರೂಪವಾದ ಸಾಧನಕ್ಕೆ ಮಹತ್ವದಿಂದ ಅಲ್ಪತ್ವದಿಂದ ಸಾಧ್ಯವಾದ ಉತ್ತಮವಾದ ಮುಕ್ತಿ ಫಲವನ್ನು, ಅಲ್ಪವಾದ ಫಲವನ್ನು ದೇವತೆಗಳ ಕ್ರಮದಿಂದಲೇ ಹೊಂದುತ್ತಾರೆ. ಅಂದರೆ ತಾರತಮ್ಯ ಕ್ರಮದಿಂದ ಹೊಂದುತ್ತಾರೆ. ಅತ ಅತಃ ಆನಂದಸ್ಯ ಎಂಬ ಶ್ರುತಿಯಿಂದ ಯಾವ ಕ್ರಮದಿಂದ ಆನಂದವುಳ್ಳವನೋ ಎಂದು ಶ್ರುತವಾಗಿದೆಯೋ ಹಾಗೆಯೇ ಅದೇ ಕ್ರಮದಿಂದ ಸಾಧ್ಯವಾದ ಆನಂದ ಹೊಂದುತ್ತಾರೆ ಎಂದು ಬ್ರಹ್ಮಪುರಾಣದಲ್ಲಿ ತಿಳಿಸುತ್ತದೆ. ಬ್ರಹ್ಮಾದಿಗಳಿಗೆ ಫಲತಾರತಮ್ಯ ಇರುತ್ತಿದ್ದರೆ ಆಗಬಹುದಿತ್ತಲ್ಲ, ದೇವಿ ಹೇಗೆ ಕೊಡುತ್ತದೆ ಅಂತ ಆಕ್ಷೇಪ ಮಾಡಿದರೆ, ಕುತಃ ಅಂದರೆ ಫಲಗಳಿಗೆ ತಾರತಮ್ಯ ಯಾವ ಪ್ರಮಾಣದಿಂದ, ಪ್ರಮಾಣ ಇಲ್ಲದಿಂದ ತಾರತಮ್ಯ ಇಲ್ಲವೇ ಇಲ್ಲ ಅಂತ ಹೇಳಿದರೆ ತಾರತಮ್ಯ ಇದೆ ಅಂತ ಅಂದರೆ ಶ್ರೀ ವೇದವ್ಯಾಸ ದೇವರು ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಆಕ್ಷೇಪ ಪರಿಹಾರ ಮಾಡೋದಕ್ಕಾಗಿ ಒಂದು ಸೂತ್ರವನ್ನು ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಓಂ ದರ್ಶನಾಚ ಓಂ ಅತ ಅತ ಆನಂದಸ್ಯ ಇತ್ಯಾದಿ ಫಲತಾರತಮ್ಯ ಕಂಡಿದ್ರಿಂದ ಅತ ಅತ ಆನಂದಸ್ಯ ಮೀಮಾಂಸಾ ಭವತಿ. ತೈತರೀಯ ಅರಣ್ಯಕದಲ್ಲಿ ಇತ್ಯಾರಂಭ ಬ್ರಹ್ಮ ಪರ್ಯಂತೇಶು ಸುಖೇ ವಿಶೇಷ ದರ್ಶನಾತ್ ಪ್ರಕರಣಾಂತರದಲ್ಲಿ ಆರಂಭಿಸಲ್ಪಡುತ್ತದೆ. ಎರಡು ಪಕ್ಷಗಳಿಗೂ ಪ್ರಾಪಕವಾದುದು. ಇದರಿಂದ ಮುಕ್ತರ ಸುಖದ ವಿಚಾರ ಅಂದರೆ ಸರ್ವರಿಗೂ ಆನಂದ ಏಕ ಪ್ರಕಾರವೋ ಅಥವಾ ಅನೇಕ ಪ್ರಕಾರವಾದ ವಿಚಾರ ಪ್ರವೃತ್ತವಾಗುತ್ತದೆ. ಯೇ ತೇ ಶತಂ ಪ್ರಜಾಪದೇ ಆನಂದ ಸ ಏಕೋ ಬ್ರಹ್ಮಣಾನಂದ ಎನ್ನುವ ತನಕ ಚಕ್ರವರ್ತಿಗಳನ್ನು ಆರಂಭಿಸಿ ಬ್ರಹ್ಮ ಪರ್ಯಂತವಾಗಿ ದೇವತೆಗಳ ಸುಖದಲ್ಲಿ ಕ್ರಮದಿಂದ ನೂರು ಪಾಲು ಆನಂದ ಉತ್ಕರ್ಷವನ್ನು ಪ್ರತಿಪಾದಿಸಲ್ಪಟ್ಟಿದೆ ತೈತಿರಿ ಉಪನಿಷತ್ತಿನಲ್ಲಿ. ಫಲತಾರತಮ್ಯ ಇರಲಿ, ಆದಾಗ್ಯೂ ಭಕ್ತಿ ಸಾಮ್ಯ ಯಾಕಾಗಬಾರದು ಅಂದರೆ ಫಲತಾರತಮ್ಯ ಭಕ್ತಿ ತಾರತಮ್ಯದಿಂದಲೂ ಕೂಡಬಹುದು.
ಚ ಶಬ್ದ ಸ್ಮೃತಿ ಯಥಾಶಕ್ತಿ ವಿಶೇಷೋ ಅತ್ರ ದೃಶ್ಯತೆ ಪುರುಷೋತ್ತಮೀ ತಥಾ ಮುಕ್ತಿ ವಿಶೇಷೋಪಿ ವಿಜ್ಞಾನೀನಾಂ ಲಿಂಗಭೇದೇನ ಇತಿ. ಸಂಸಾರದಲ್ಲಿ ಜ್ಞಾನಿಗಳಿಗೆ ಪರಮಾತ್ಮನ ಹೇಗೆ ಭಕ್ತಿ ಅತಿಶಯ ಕಾಣುತ್ತದೋ ಹಾಗೆ ಅವರಿಗೆ ಲಿಂಗ ಶರೀರ ಭಂಗ ಉಂಟಾಗುತ್ತಿರಲು ಮುಕ್ತಿಯಲ್ಲಿ ಆನಂದ ಅಭಿವ್ಯಕ್ತಿ ವಿಶೇಷ ಕಾಣಲ್ಪಡುತ್ತದೆ ಎಂದು ಚ ಶಬ್ದದಿಂದ ಸ್ಮೃತಿಯನ್ನು ತಿಳಿದುಕೊಳ್ಳಬೇಕು. ಇದು ನಮಗೆ ಮುಖ್ಯವಾದ ಭಾಗ. ಸಂಸಾರ ಅವಸ್ಥೆಯಲ್ಲಿ ನಾವು ಭಗವಂತನ ಆರಾಧನೆ ಹೇಗೆ ಮಾಡುತ್ತೇವೆ ಅದನ್ನು ಅನು ಅನುಸರಿಸಿ ನಮ್ಮ ಸಾಧನೆ ನಡೆಯುತ್ತದೆ. ಸಾಧನೆಗೆ ತಕ್ಕ ಹಾಗೆ ಫಲ ನಮಗೆ ಸಿಗುತ್ತದೆ. ಆದ್ದರಿಂದ ಯಥಾಶಕ್ತಿ ವಿಶೇಷವು ಅತ್ರ ದೃಶ್ಯತೆ ಪುರುಷೋತ್ತಮಿ ಎಂಬುದು ಸ್ಮೃತಿಯ ವಾಕ್ಯ. ಇಲ್ಲಿ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಈ ಪುರುಷೋತ್ತಮ ನಾವು ಏನು ಮಾಡಬೇಕು? ಯಥಾಭಕ್ತಿ ವಿಶೇಷ ಅತ್ರ ದೃಶ್ಯತೆ ಪುರುಷೋತ್ತಮಿ. ನಮ್ಮ ಬಿಂಬರೂಪವನ್ನು ನಾವು ಎಷ್ಟು ಚೆನ್ನಾಗಿ ತಿಳಿದು ಆರಾಧನೆ ಮಾಡುತ್ತೇವೆಯೋ ಅದರಂತೆ ನಮ್ಮ ಸಾಧನೆಯ ಪ್ರಕಾರವಾಗಿರದ್ದು ಮೋಕ್ಷದಲ್ಲಿ ಫಲರೂಪದಲ್ಲಿ ನಮಗೆ ಸುಖವನ್ನು ಹೊಂದುತ್ತೇವೆ. ಆದ್ದರಿಂದ ಪುರಂದರದಾಸರು ನಮಗೆ ತಿಳಿಸಿಕೊಟ್ಟಿರುವ ಪುರುಷೋತ್ತಮ ಎಲ್ಲಿದ್ದಾನೆ? ನಮ್ಮ ಹೃದಯದಲ್ಲೇ ಇದ್ದಾನೆ. ಅವನ ಹೆಸರೇ ಪುರಾಣ ಪುರುಷೋತ್ತಮ. ಪುರುಷೋತ್ತಮ ಎಂಬ ಶಬ್ದದಿಂದ ಶ್ರುತಿಯಲ್ಲಿ ಹೇಳಿರ್ತಕ್ಕಂಥದ್ದನ್ನೇ ಗದ್ಯ ರೂಪದಲ್ಲಿ ಶ್ರೀ ಪುರಂದರದಾಸರು ನಮಗೆ ಎತ್ತಿ ತೋರಿಸಿದ್ದಾರೆ. ಯಥಾ ಭಕ್ತಿ ವಿಶೇಷ ಅತ್ರ ದೃಶ್ಯತೆ. ದೃಶ್ಯತೆ ಅಂದರೆ ಏನು? ನಿಮಗೆ ಪ್ರತ್ಯಕ್ಷ ಅನುಮಾನ ಆಗಮನದಿಂದ ಭಗವಂತನ ತಿಳಿದು ಆರಾಧನೆ ಮಾಡತಕ್ಕಂಥದ್ದು ನಿಮ್ಮ ನಿಮ್ಮ ಅನುಭವದಿಂದ ವೇದ್ಯವಾಗಿದೆ. ಅವನು ನಿಮ್ಮ ಪುರುಷೋತ್ತಮ, ನಿಮ್ಮ ಬಿಂಬರೂಪನಾಗಿದ್ದಾನೆ. ಅವನನ್ನು ಸದಾ ಸ್ಮರಣೆಯಲ್ಲಿಟ್ಟುಕೊಳ್ಳಿರಿ. ಅವನ ಮೂಲಕವೇ ಸಕಲ ಕಾರ್ಯಗಳು ನಡೆಯುತ್ತಿದೆ ಎಂಬತಕ್ಕಂತಹದ್ದು ಪ್ರತಿ ಉಸಿರಿಗೂ ಸಹ ಬಿಂಬನ ನೆನಪಿನಲ್ಲಿ ಮಾಡಿ, ಬಿಂಬನನ್ನು ಆರಾಧನೆ ಮಾಡಿ ಎಂಬುದೇ ವಿಶೇಷವಾದ ವಿಷಯವನ್ನು ಈ ಪ್ರಕರಣದಲ್ಲಿ ತಿಳಿಸಲ್ಪಟ್ಟಿದ್ದಾರೆ. ಭಕ್ತಿ ಮೊದಲಾದ ಸಾಧನ ಸಮುದಾಯ ಭಕ್ತರಲ್ಲಿ ಏಕ ಪ್ರಕಾರವೋ ಅಥವಾ ಅನೇಕ ಪ್ರಕಾರವೋ ಅಂತ ಹೇಳಿದರೆ, ಆನಂದ ಮೊದಲಾದ ಬ್ರಹ್ಮ ಸಾದೃಶ್ಯಾಭಿವ್ಯಕ್ತಿ ಸರ್ವತ್ರ ಏಕ ಪ್ರಕಾರವೋ ಅನೇಕ ಪ್ರಕಾರವೋ ಎಂದು ಸಂದೇಹ ಬಂದರೆ, ನೈಷ ಆನಂದಸ್ಯ ಇತ್ಯಾದಿಗಳು ವೈರಾಗ್ಯ ಪ್ರಶಂಸಾ ಪರವಾದುದರಿಂದ ಆನಂದ ತಾರತಮ್ಯದಲ್ಲಿ ಪ್ರಮಾಣ ಇಲ್ಲ ಇಲ್ಲವೇ ಇರುವುದರಿಂದ ಫಲ ತಾರತಮ್ಯ ಸಿದ್ಧಿಸದೇ ಇದ್ದ ಪ್ರಯುಕ್ತ ಭಕ್ತ್ಯಾದ ಸಾಧನೆಗಳು ಭಕ್ತರಲ್ಲಿ ಏಕ ಪ್ರಕಾರವೇ ಎಂದರೆ ನಾ ಏಷ ಸಾ ಏಷ ಎನ್ನುವ ಶ್ರುತಿ ವೈರಾಗ್ಯ ಪ್ರಶಂಸ ಪರವೆನ್ನುವುದೇ ಭಾಷ್ಯಕಾರರಿಂದ ನಿರಸ್ತವಾಗಿದೆ. ಶ್ರುತ್ಯಾದಿಗಳಲ್ಲಿ ಸಿದ್ಧವಾದ ಆನಂದಾದ ಫಲತಾರತಮ್ಯ ಅನ್ಯತಾನುಪತ್ತಿಯಿಂದ ಸಾಧನೆಗಳಿಯು ತಾರತಮ್ಯವನ್ನು ಅವಶ್ಯವಾಗಿ ಅಂಗೀಕರಿಸಬೇಕು ಎಂಬುದು ವೃತ್ತಿ ಸಾಧಿಕರಣದಲ್ಲಿ ಪ್ರಾಪ್ತವಾಗಿದೆ.
ಎಲ್ಲರೂ ಒಂದೇ ರೀತಿಯಲ್ಲಿ ಒಂದೇ ಸಾಧನವನ್ನು ಒಂದೇ ಫಲವನ್ನು ಕೊಡಿ ಎಂಬತಕ್ಕಂಥ ಹೇಳಿಕೆಯೂ ಇಲ್ಲ. ಅದು ಸ್ಮೃತಿಯಲ್ಲಿ ಯಥಾ ಭಕ್ತಿ ವಿಶೇಷ ಅತ್ರ ದೃಶ್ಯತೆ ಪುರುಷೋತ್ತಮೇ ತಥಾ ಮುಕ್ತಿ ವಿಶೇಷೋ ಅಪಿ ಜ್ಞಾನೀನಾಂ ಲಿಂಗಭೇದೇನ. ಲಿಂಗ ಅಂದರೆ ನಮ್ಮ ಸಾಧನ ಕರಣಗಳು, ಇದರ ವ್ಯಾಪ್ತಿ ನಾವು ಹೇಗೆ ತಿಳಿದುಕೊಳ್ಳಬೇಕು? ಭಗವಂತ ನಿಮಗೆ ನಿಷ್ಠೆ ಎಷ್ಟಿದೆ, ಭಗವಂತನ ನಿಷ್ಠೆಯಿಂದ ನೀವು ಸಾಧನೆ ಎಷ್ಟು ಮಾಡ್ತಾ ಇದ್ದೀರಾ, ಭಗವಂತನ ಸಾಧನೆ ಮಾಡಿಸ್ತಾ ಇದ್ದಾನೆ. ಇದನ್ನು ನಿಮ್ಮ ಮನಃಶುದ್ಧಿ, ಅಂತಃಕರಣ ಶುದ್ಧಿ, ವಾಕ್ಶುದ್ಧಿ, ಕಾಯಿ ಶುದ್ಧಿ ಆಗಿದೆ. ಅದರಂತೆ ಭಗವಂತ ಫಲ ಕೊಡುತ್ತಾನೆ. ಅದೇ ನಿಮ್ಮ ಸ್ವರೂಪ ಯೋಗ್ಯತೆಯೂ ಹೌದು. ಭಗವಂತ ಇಲ್ಲಿ ಬಿಂಬರಲ್ಲಿ ಕುಳಿತುಕೊಂಡು ನಮ್ಮ ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಸ್ತಾ ಇದ್ದಾನೆ, ನಮ್ಮ ಯೋಗ್ಯತೆಯನ್ನು ತಿಳಿಸುತ್ತಿದ್ದಾನೆ. ಅದು ಪ್ರತಿಯೊಬ್ಬ ಜೀವರಿಗೂ ಪ್ರತಿ ನಿಮಿಷದಲ್ಲೂ ದೃಶ್ಯತೆ ಅನುಭವಿಸುತ್ತಾ ಇದ್ದೇವೆ. ನಮ್ಮ ಯೋಗ್ಯತೆ ತಿಳಿಸುವುದಕ್ಕೆ ದರ್ಪಣಾಕಾರವಾಗಿ ಭಗವಂತ ಬಿಂಬನಾಗಿದ್ದಾನೆ. ಆ ಬಿಂಬ ನಾವು ಪ್ರತಿಬಿಂಬರಾಗಿದ್ದೇವೆ. ಭಗವಂತ ನಮ್ಮನ್ನು ಕಣ್ ಕನ್ನಡಿಯನ್ನು ತೋರಿಸಿ ನಿನ್ನೆ ನೀನು ನೋಡಿಕೋ ಅಂತ ತೋರಿಸ್ತಾ ಇದ್ದಾರೆ. ಪ್ರತಿ ನಿಮಿಷದಲ್ಲೂ ನಾವು ಮಾಡುತ್ತಂಥ ಕಾರ್ಯ ಶುದ್ಧವಾಗಿದೆಯೋ ಅಶುದ್ಧವಾಗಿದೆಯೋ ನೋಡಿಕೊಳ್ಳಿ. ಉಸಿರು ಭಗವಂತ ಸ್ಮರಣೆಯಲ್ಲಿ ನಡೆದಿದೆಯೋ ಇಲ್ಲವೋ ನೋಡಿಕೊಳ್ಳಿ. ಯಾವುದೇ ಕಾರ್ಯಕರ್ಮಗಳು ಮಾಡುತ್ತಿದ್ದಾಗ ಭಗವಂತ ಸನ್ನಿಧಾನ ಭಗವಂತನ ಸ್ಮರಣೆಯಿಂದ ಮಾಡುತ್ತಿದ್ದರೋ ಇಲ್ಲೋ ನೋಡಿಕೊಳ್ಳಿ. ಎಷ್ಟು ಕಾಲ, ಎಷ್ಟು ಜ ಎಷ್ಟು ಕರ್ಮಗಳು ನಿಮ್ಮ ಭಗವಂತನ ಸ್ಮರಣೆಯಲ್ಲಿರುತ್ತದೋ ಅದು ಮಾತ್ರ ಭಗವಂತನಿಗೆ ಅರ್ಪಿತವಾಗುತ್ತದೆ. ಉಳಿದೆಲ್ಲವೂ ಕಾಮ್ಯ ಕರ್ಮವಾಗಿ ಅನಂತ ಅನಂತ ಸಂಸಾರ ಅವಸ್ಥೆಗೆ ಕಾರಣವಾಗುತ್ತದೆ ಎಂಬುದು ಶ್ರುತಿಯಿಂದ ಸಿದ್ಧವಾಗಿದೆ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬ ದಿವ್ಯ ಮಂತ್ರವನ್ನು ನಾವು ಸದಾ ಜಪಿಸುತ್ತಿದ್ದಾಗ ಇದು ಶ್ರುತಿಯ ಪ್ರಮೇಯ, ಸಕಲ ಇತಿಹಾಸದ ಪ್ರಮೇಯ, ಪುರುಷೋತ್ತಮನ ಪ್ರಮೇಯ. ಆದ್ದರಿಂದ ಇದು ವಿಶೇಷವಾಗಿ ಯಥಾ ಭಕ್ತಿ ವಿಶೇಷೋತ್ರ, ಯಾರ ಅತ್ಯಧಿಕವಾದ ಸ್ನೇಹ ಭಕ್ತಿಯಿಂದ ಭಗವಂತನನ್ನು ಪುರುಷೋತ್ತಮನನ್ನು ಬಿಂಬರೂಪವನ್ನು ಆರಾಧನೆ ಮಾಡುತ್ತಾರೋ ಅವರಿಗೆ ಮಾತ್ರ ಮೋಕ್ಷದಲ್ಲಿ ಉತ್ತಮವಾದ ಫಲ ಉಂಟೇ ಉಂಟು ಎಂಬುದನ್ನು ಸಾಬೀತು ಮಾಡಿಕೊಳ್ತಕ್ಕಂಥ ವಾಕ್ಯ ಬ್ರಹ್ಮಪುರಾಣದ ವಾಕ್ಯ. ಇಂತಹ ವಾಕ್ಯದಿಂದ ಪುರಾಣ ಪುರುಷೋತ್ತಮನ ಮಹಿಮೆಯನ್ನು ತಿಳಿಸಿದ ಪುರಂದರದಾಸರಿಗೆ ಅನಂತಾನಂತ ನಮಸ್ಕಾರವನ್ನು ಸಲ್ಲಿಸಿ ಅವರ ಅಂತರ್ಯಾಮಿ ಇರ್ತಕ್ಕಂಥ ಪುರಂದರ ವಿಠಲನಿಗೆ ಭೂಯಿಷ್ಠ ಅಂತ ನಮ್ಮ ಉಕ್ತಿಮಿದೆಯಮ್ಮ ಅಂತ ಹೇಳಿ ಈ ಸುಜ್ಞಾನ ನಮಗೆ ಬಂದಿದ್ದು ಈ ತನು ಭಗವಂತ ಕೊಟ್ಟಿದ್ದರಿಂದ ಈ ತನು ಬರುವುದಕ್ಕೆ ಸಹಾಯ ಮಾಡಿದ ತಂದೆ ತಾಯಿಗಳಿಗೆ ನಾವು ಅವರ ಉಪಕಾರ ಸ್ಮರಣೆಯನ್ನು ಮಾಡಿಕೊಳ್ಳಬೇಕು. ತಂದೆ ತಾಯಿಗಳು ಜೀವಿಸಕ್ಕೆ ಸಹಾಯವಾಗಿರತಕ್ಕಂಥ ಗುರು ಹಿರಿಯರ ಸ್ಮರಣೆ ಮಾಡಿಕೊಳ್ಳಬೇಕು. ನಮಗೂ ನಮ್ಮ ತಂದೆ ತಾಯಿ ಗುರು ಹಿರಿಯರಿಗೂ ತತ್ವಾಭಿಮಾನಿ ದೇವತೆಗಳಾಗಿ ನಿಂತು ಈ ಜ್ಞಾನವನ್ನು ಅವರಿಂದ ಇವರಿಂದ ಅವರಿಂದ ನಮಗೆ ಪಾಲಿಸಿದ ಯಾವ ತತ್ವಾಭಿಮಾನ ದೇವತೆಗಳಿಗೆ ನಾವು ಅವರ ಸ್ಮರಣೆಯನ್ನು ಸ್ಮರಿಸಿ ಅವರ ಉಪಕಾರವನ್ನು ಸ್ಮರಿಸಿಕೊಳ್ಳಬೇಕು. ಇವರೆಲ್ಲರಲ್ಲೂ ಸಹ ಭಾರತೀಪತಿ ವಾಯುದೇವರೇ ನಿಂತು ಭಗವಂತನಿಷ್ಠ ಬುದ್ಧಿಯನ್ನು, ಭಗವಂತನಿಷ್ಠ ಭಕ್ತಿಯನ್ನು, ಭಗವಂತನಿಷ್ಠ ಶ್ರದ್ಧೆಯನ್ನು ಕೊಟ್ಟಿದ್ದು ಕೊಟ್ಟು ಅವನನ್ನು ಪರಿಪಾಲಿಸುತ್ತಿರುವುದರಿಂದ ವಿಶೇಷವಾಗಿ ವಾಯುದೇವರ ಸ್ಮರಣೆ ಮಾಡಿಕೊಳ್ಳಬೇಕು. ಕೃತ ಸ್ಮರ ಕೃತ ಸ್ಮರ ಕೃತಗಂ ಸ್ಮರ ಎಂಬುದಾಗಿ ನಾಲ್ಕು ರೀತಿಯ ಸ್ಮರ ಸ್ಮರ ಅಂತ ಹೇಳುವುದರಿಂದ ನಮ್ಮನ್ನು ಪ್ರಾರಂಭ ಮಾಡಿಕೊಂಡು ತಂದೆ ತಾಯಿ ಗುರು ಹಿರಿಯರು ತತ್ವಾಭಿಮಾನ ಮತ್ತು ವಾಯುದೇವರು ಇವರೆಲ್ಲರನ್ನು ಕೂರಿಸಿಕೊಂಡು ಇವರ ಸ್ಮರಣೆ ಮಾಡಿಕೊಳ್ಳಬೇಕು. ಆದರೆ ಇವರ ಒಳಗಡೆ ಇರತಕ್ಕಂಥ ನಾಲ್ಕು ರೂಪಗಳ ಪ್ರಜನ ಸಂಕರ್ಷಣ ವಾಸುದೇವರು ನಾಲ್ಕು ರೂಪದಲ್ಲಿರತಕ್ಕಂಥ ಭಗವಂತನನ್ನು ಸ್ಮರಣೆ ಮಾಡಬೇಕು. ಏಕೆಂದರೆ ಅವರೇ ಸ್ವತಂತ್ರರು, ಇವರೆಲ್ಲರೂ ಅಸ್ವತಂತ್ರರು. ಅವರಿಗೆ ನಾವು ಏನು ಮಾಡಬೇಕು? ಇವರೆಲ್ಲೆಲ್ಲ ನಿಂತಿರ್ತಕ್ಕಂಥ ಭಗವಂತನಿಗೆ ಪೃಥಕ್ ಪೃಥಕ್ಕಾಗಿ ಹಾಗೂ ಸಾಮೂಹಿಕವಾಗಿ ಭಗವಂತನನ್ನು ಭೂಯಿಷ್ಟಾಂತಿ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತಿ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತಿ ನಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯರ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.